ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಅಂತ ಕೇಳ್ಕೊತೀನಿ. ರಾಮ್ ಮೆಡಿಕಲ್ ಕ್ಯಾಂಪ್ ಮೇಲೆ ಹೋಗ್ತಿರ್ಬೇಕಾದ್ರೆ ಎಲ್ಲರೂ ಕೂಡ ಅವನ್ನ ಕಳ್ಸೋಕ್ಕೆ ಅಂತ ಬಂದಿರ್ತಾರೆ. ಆಗ ಕಲ್ಯಾಣಿ ಹೋದ್ಮೇಲೆ ರೀಚ್ ಆದ್ಮೇಲೆ ಒಂದು ಕಾಲ್ ಮಾಡಪ್ಪ ಅಂತ ಹೇಳ್ತಾರೆ. ಹಾಂ ದೊಡ್ಡಮ್ಮ ಆಯಿತು ಕಾಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಎಲ್ಲರೂ ಒಳಗಡೆ ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ಹೋಗ್ತಾರೆ. ಆಗ ಹೋಗ್ಲಿ ಹೋಗ್ಲಿ ಅವನ್ನ ಫೋನ್ ಮಾಡೋ, ಅವನ್ನ ಬರಕ್ಕೇಳು, ಆ ಪೋಸ್ಟ್ಮ್ಯಾನ್ ಬಂದು ಪೋಸ್ಟ್ಮ್ಯಾನ್ ಪೋಸ್ಟ್ ಕೂಡ ಕೇಳು, ಇದು ಒಳ್ಳೆ ಟೈಮು ಕರೆಕ್ಟಾಗಿದೆ, ಈಗ ಹೇಗಿದ್ರು ರಾಮ್ ಇಲ್ಲ ಅಂತ ಹೇಳ್ತಾರೆ. ಆಗ ಕಿಟ್ಟಿ ಆ ರಾಮ್ ಪೋಸ್ಟ್ಮ್ಯಾನ್ಗೆ ಕಾಲ್ ಮಾಡ್ತಾರೆ. ನಾವು ಒಂದು ಲೆಟರ್ ಬಂದಿತ್ತಲ್ಲ ಸರ್, ಅದನ್ನು ತಂದ್ಕೊಡಿ, ನಾವೆಲ್ಲರೂ ಸ್ವಲ್ಪ ಕೆಲಸದ ಮೇಲೆ ತಿಪ್ಟೂರ್ಗೆ ಹೋಗಿದ್ವಿ ಅಂತ ಹೇಳ್ತಾರೆ. ಸರಿ ಆಯಿತು ಸರ್ ತಂದ್ಕೊಡ್ತೀನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಪ್ರೇಮ ಅಲ್ಲಿ ಮನೇಲಿ ಕಸ ಗುಡಿಸ್ತಾ ಇರ್ತಾಳೆ ಆಚೆ ಕಡೆ. ಅದೇ ಟೈಮ್ಗೆ ಪೋಸ್ಟ್ಮ್ಯಾನ್ ಕೂಡ ಕರೆಕ್ಟ್ ಟೈಮ್ಗೆ ಬರ್ತಾರೆ. ಮೇಡಮ್ ಇದು ಕಲ್ಯಾಣಿ ಅವ್ರ ಮನೆನಾ ಅಂತ ಹೇಳ್ತಾರೆ. ಹೌದು ಕಲ್ಯಾಣಿ ಅವ್ರ ಮನೆಯೇ, ಪ್ರೇಮ ಅವ್ರನ್ನ ಕರೀತೀರಾ ಅಂತ ಹೇಳ್ತಾರೆ. ಪ್ರೇಮನ? ಅಯ್ಯೋ ನಾನೇ ಸರ್ ಹೇಳಿ ಅಂತ ಹೇಳ್ತಾರೆ. ನಿಮ್ಗೊಂದು ಲೆಟ್ರ್ ಬಂದಿದೆಯಾ ಮೇಡಮ್? ಲೆಟ್ರಾ? ಏನು ಲೆಟ್ರು ಸರ್? ನನಗೆ ಯಾರು ಲೆಟ್ರ್ ಬರೀತಾರೆ ಗೊತ್ತಿಲ್ಲ ಮೇಡಮ್, ಕೋರ್ಟಿಂದ ಬಂದಿದೆ ಅಂತ ಹೇಳಿ. ಅದು ಕೋರ್ಟಿಂದನಾ? ಏ ಸರ್ ನೀವು ಯಾವುದೋ ಮಿಸ್ ಆಗಿರಬೇಕು, ಇದು ಬೇರೆ ಅಡ್ರೆಸ್ಸಿಗೆ ಬರ್ಬೋದು ನೋಡಿ. ಹೌದು ಇಲ್ಲಮ್ಮ, ಪ್ರೇಮ ಕೇರ್ ಆಫ್ ಶ್ರೀನಿವಾಸ್ ಅಂತ ಬಂದಿದೆ. ಹೌದಾ, ಇದು ನಮ್ಮ ತಂದೆ ಹೆಸರೇನೆ, ನನಗೆ ಯಾರು ಕಳಿಸಿರ್ಬೋದು ಗೊತ್ತಿಲ್ಲಮ್ಮ, ಒಂದು ಸೈನ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಸೈನ್ನ ಕೂಡ ಮಾಡಿಸ್ಕೊತಾರೆ. ಮೇಲ್ಗಡೆಯಿಂದ ಕಿಟ್ಟಿ, ಮಹೇಶ್ವರಿ ಹಾಗೆ ಪೂರ್ವಿ ಮೂರು ಜನ ಕೊಂಡು ನೋಡ್ತಿರ್ತಾರೆ. ಇನ್ಮೇಲಿದೆ ಮನೇಲಿ ಕೋಲಾಹಲ ಹೇಗೆ ನಡೆಯುತ್ತೆ ನೋಡ್ತಿರೋ ಕಿಟ್ಟಿ ಅಂತ ಹೇಳ್ತಾರೆ. ಈ ಮುದ್ದನ್ನ ಮೊದಲು ಕಾವ್ಯಗೆ ತೋರಿಸ್ಬೇಕು, ಅವಳಿಗೆ ಗೊತ್ತಾಗುತ್ತೆ ಏನು ಅಂತ ಹೇಳ್ತಾರೆ. ಕಾವ್ಯ ಕಾವ್ಯ ಅಂತ ಹೇಳ್ತಾರೆ. ಇಲ್ಲೇ ಇದ್ದೀನಿ ಬಾಕ, ನೋಡು ನನಗೆ ಕೋರ್ಟಿಂದ ಯಾವುದೋ ಲೆಟರ್ ಬಂದಿದೆ, ಯಾರು ಕಳಿಸಿರ್ಬೋದು ಏನು ಅಂತ ಹೇಳ್ತಾರೆ. ಕೊಡಿಲಿ ನಾನು ನೋಡ್ತೀನಿ, ನಿನ್ಗೆ ಯಾರು ಕಳಿಸಿದಾರಕ್ಕ, ಏನಿದು ಕೋರ್ಟಿಂದ ಯಾಕೆ ಬಂದಿದೆ ಅಂತ ಓಪನ್ ಮಾಡಿ ಅದನ್ನು ಕಾವ್ಯ ಓದ್ತಿರ್ತಾಳೆ. ಅಕ್ಕ ಏನಿದು, ನಿನ್ನ ಮತ್ತು ರಾಮ್ ನಡುವಿನ ಮದುವೆನ ಅಮಾನತ್ ಮಾಡೋಕ್ಕೋಸ್ಕರ ಈ ಲೆಟ್ರ್ ಬಂದಿದೆ ಅಂತ ಹೇಳ್ತಾರೆ. ಅದು ನಿನ್ನ ಕಡೆಯಿಂದಲೇ ಅಪೀಲ್ ಆಗಿದೆ ಅಕ್ಕ ಅಂತ ಹೇಳ್ತಾರೆ. ಏನು ನನ್ನ ಕಡೆಯಿಂದನಾ ಕಾವ್ಯ? ಇಲ್ಲ ಕಾವ್ಯ, ನಾನು ಕಳಿಸಿಲ್ಲ. ಹಾಗಾದ್ರೆ ನೀನು ಕಳಿಸಿಲ್ಲ ಅಂದರೆ ಇದು ಹೇಗೆ ಬಂತು ಅಕ್ಕ ಅಂತ ಹೇಳ್ತಾರೆ. ನಾಳೆನೇ ಅದು ಇಶ್ಯೂಸ್ ಇರೋದು, ಡೇಟ್ ಇರೋದು, ನೀನು ಹೋಗಿ ಕೋರ್ಟ್ ಅಟೆಂಡ್ ಮಾಡಲೇಬೇಕಕ್ಕ. ನೀನು ಕಳಿಸಿಲ್ಲ ಅಂದರೆ ನಿನ್ನ ಹೆಸರಲ್ಲಿ ಯಾರೋ ಬೇರೆ ಯಾರೋ ಕಳಿಸಿದಾರೆ ಅಕ್ಕ ಅಂತ ಹೇಳ್ತಾರೆ. ಇಲ್ಲ ಕಾವ್ಯ, ನಾನು ರಾಮ್ನ ಬಿಟ್ಟಿರೋಕ್ಕಾಗಲ್ಲ, ನಾನು ಯಾಕೆ ನಾವಿಬ್ಬರು ಆ ಥರ ಕೆಲಸ ಮಾಡಿರೋಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಇಲ್ಲ ಅಕ್ಕ, ಈ ಕೆಲಸನ ರಾಮ್ನೇ ಮಾಡಿರ್ಬೋದು. ಇಲ್ಲ ಕಾವ್ಯ, ರಾಮ್ ಆ ಥರ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ, ಇಲ್ಲಿ ಏನೋ ಬೇರೆ ಏನೋ ಮಾಡಿದ್ದಾರೆ ಅಂತ ಮಾತಾಡ್ತಿರ್ತಾರೆ. ಅದೇ ಟೈಮ್ಗೆ ಕಲ್ಯಾಣಿ ಕೂಡ ಬರ್ತಾರೆ. ಯಾಕೆ ಇಬ್ಬರು ಇಷ್ಟು ಟೆನ್ಷನ್ ಆಗಿದ್ದೀರಾ, ಏನಾಯಿತು ಅಂತ ಕೇಳ್ತಾರೆ. ಅತ್ತೆ ಅದು ರಾಮ್ ಮತ್ತು ಪ್ರೇಮ ಅಕ್ಕ ಇಬ್ಬರು ಕೂಡ ದೂರ ದೂರ ಆಗೋದಕ್ಕೆ ಕೋರ್ಟಿಂದ ಅಮಾನತ್ ನೋಟಿಸ್ ಬಂದಿದೆ, ಅದು ಪ್ರೇಮ ಕಡೆಯಿಂದನೇ ಬಂದಿದೆ ಅತ್ತೆ, ಪ್ರೇಮ ಕಡೆಯಿಂದಲೇ ಈ ಕೇಸು ಅಪೀಲ್ ಆಗಿದೆ, ಆ ಥರ ಯಾರೋ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಯ್ಯೋ ದೇವ್ರೇ, ಇದನ್ನ ಯಾರು ಮಾಡಿದ್ದು ಈ ಕೆಲಸನ ಅಂತ ಹೇಳ್ತಾರೆ. ಯಾಕಮ್ಮ ಪ್ರೇಮ, ಎಲ್ಲ ಸರಿ ಹೋಯ್ತು ಅನ್ನೋ ಹೊತ್ತಲ್ಲಿ ಇಲ್ಲ ಅತ್ತೆ ನಾನು ಆ ಥರ ಮಾಡ್ತೀನ ಅಂತ ಹೇಳ್ತಾರೆ. ಹೌದು, ರಾಮ್ ಮತ್ತು ಪ್ರೇಮ ಇಬ್ಬರು ಕೂಡ ಈ ಕೆಲಸನ ಮಾಡಿರೋಕ್ಕೆ ಸಾಧ್ಯ ಇಲ್ಲ, ಮತ್ತು ಅದು ಹೇಗೆ ಬಂತು ಅತ್ತೆ ಅಂತ ಹೇಳ್ತಿರ್ತಾರೆ ಕಾವ್ಯ. ಇದರಲ್ಲಿ ಏನೋ ಬೇರೆ ಏನೋ ಗೋಲ್ಮಾಲ್ ನಡೆದಿದೆ, ಇವಳಿಗೆ ಗೊತ್ತಿಲ್ದಲೇ ರೀತಿಯಾಗಿ ಈ ಕಾರ್ಡನ್ನ ಕಳಿಸಿದ್ದಾರೆ, ನೀನು ಮೊದಲು ರಾಮ್ಗೆ ಕಾಲ್ ಮಾಡು, ರಾಮ್ ಬೇರೆ ಇಲ್ಲ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಪ್ರೇಮ ಕಾಲ್ ಮಾಡ್ತಾಳೆ, ಬಟ್ ಕಾಲು ಕನೆಕ್ಟ್ ಆಗಲ್ಲ. ಇಲ್ಲ ಅತ್ತೆ, ಕಾಲ್ ಕನೆಕ್ಟ್ ಆಗ್ತಿಲ್ಲ, ರಾಮ್ಗೆ ಕಾಲ್ ರೀಚ್ ಆಗ್ತಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ದೇವ್ರೆ, ಏನು ಮಾಡೋದಪ್ಪ ಈಗ, ಹೀಗೆ ಬೇರೆ ಆಗಿದೆಯಲ್ಲ. ಹೌದು ಅತ್ತೆ, ನಾಳೆನೇ ಡೇಟ್ ಇರೋದು, ಹೋಗ್ಬಿಟ್ಟು ಕೇಸ್ನ ಅಟೆಂಡ್ ಮಾಡಲೇಬೇಕು. ಯಾಕೆ ಅಂತ ಅಂದರೆ ಇದು ಪ್ರೇಮ ಅಕ್ಕ ಕಡೆಯಿಂದಲೇ ಅಪೀಲ್ ಆಗಿರೋದು, ಡಿವೋರ್ಸ್ ಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವಳು ನಾಳೆ ಕೋರ್ಟ್ಗೆ ಹೋಗಲೇಬೇಕು ಅಂತ ಹೇಳ್ತಾರೆ. ಇಲ್ಲಿ ಯಾರ್ದೋ ಏನೋ ಕೈವಾಡ ಇದೆ, ನನಗೆ ಯಾಕೋ ಇದರಲ್ಲಿ ಡೌಟ್ ಬರ್ತಿದೆ. ಇಲ್ಲಿ ಯಾರೂ ನಮ್ಮನೆಯವ್ರು ಯಾರೂ ಕಳಿಸಿಲ್ಲ ಅಂತ ಅಂದರೆ ಈ ಕೆಲಸನ ಆ ಸ್ನೇಹನೇ ಮಾಡಿರೋದು, ಅವಳದೇ ಇದೆಲ್ಲ ಕಿತಾಪತಿ, ಅವಳೇ ರಾಮ್ ಮತ್ತು ಪ್ರೇಮ ದೂರ ಆಗಬೇಕು ಅಂತ ಬಯಸೋದು ಅಂತ ಇರ್ತಾರೆ. ಅದೇ ಟೈಮ್ಗೆ ಸ್ನೇಹ ಮನೆಯಲ್ಲಿ ಮಹೇಶ್ವರಿ ಮತ್ತು ಪೂರ್ವಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಹೌದು ಆಂಟಿ, ಇದೊಂದು ಕೆಲಸ ಆಗ್ಬಿಟ್ರೆ ಸಾಕು, ರಾಮ್ ಮತ್ತು ಪ್ರೇಮದು ಇಬ್ರದ್ದು ಒಂದು ಡಿವೋರ್ಸ್ ಆಗ್ಬಿಟ್ರೆ ಸಾಕು ಆಂಟಿ, ರಾಮ್ ನನ್ನವನಾಗೋಗ್ತಾನೆ ಅಂತ ಆಗ್ತಾನೆ, ನಂಗೆ ಅದೊಂದೇ ಖುಷಿ ಅಂತ ಹೇಳ್ತಾರೆ. ಅದಕ್ಕೆ ನೀವೇನು ಬೇಜಾರು ಮಾಡ್ಕೋಬೇಡಿ, ಆದಷ್ಟು ಬೇಗ ನೀವು ನಮ್ಮ ಅಣ್ಣನ ಹೆಂಡ್ತಿ ಆಗ್ತೀರಾ ಆಯಿತಾ, ನೀವು ನಮ್ಮ ಮನೆಗೆ ಬಂದೇ ಬರ್ತೀರಾ ಅಂತ ಹೇಳ್ತಿರ್ತಾಳೆ ಪೂರ್ವಿ. ಆಗ ಸ್ನೇಹ ಹೌದು ಅದೊಂದಾದರೆ ಸಾಕು ಅಂತ ಮಾತಾಡ್ತಾ ಇರ್ತಾಳೆ. ಸರಿನಮ್ಮ, ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಮಹೇಶ್ವರಿ ಅಲ್ಲಿಂದ ಹೊರಡ್ತಾಳೆ. ಅದೇ ಟೈಮ್ಗೆ ಪ್ರೇಮ ಕೂಡ ಬರ್ತಾ ಇರ್ತಾಳೆ. ಏನಮ್ಮ ಇದು, ಪ್ರೇಮ ಬರ್ತಾಳೆ ಅಂತ ಹೇಳ್ತಾರೆ. ಆಗ ಹೋಗ್ಬಿಟ್ಟು ಹಾಗೆ ಹಿಂದಿನ ಡೋರಲ್ಲಿ ಹೋಗ್ಬಿಟ್ಟು ಹೌಸ್ಕೋತಾಳೆ. ಏನಿದು, ಯಾಕೆ ಬರ್ತಾಳೆ ಇವಳು ಅಂತ ಮಾತಾಡ್ತಾ ಇರ್ತಾಳೆ. ನೋಡೋಣ ನೋಡೋಣ ಇರು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಸ್ನೇಹನೂ ಕೂಡ ಆ ಲಾಯರ್ಗೆ ಕಾಲ್ ಮಾಡಿ ಮಾತಾಡ್ತಿರ್ತಾರೆ. ಯಾವುದೇ ಕಾರಣಕ್ಕೂ ಈ ಕೇಸ್ ಫೇಲ್ ಆಗಬಾರ್ದು, ರಾಮ್ ಮತ್ತು ಪ್ರೇಮ ಇಬ್ರದ್ದು ಕೂಡ ಡಿವೋರ್ಸ್ ಆಗಲೇಬೇಕು, ರಾಮ್ ನನ್ನವನಾಗಲೇಬೇಕು ಅಂತ ಮಾತಾಡ್ತಿರ್ತಾಳೆ. ಅದೇ ಟೈಮ್ಗೆ ಕರೆಕ್ಟಾಗಿ ಪ್ರೇಮ ಬರ್ತಾಳೆ, ಚಿಟಿಕೆ ಹೊಡಿತಾಳೆ. ಆಗ ಒಳಗಡೆ ಸ್ನೇಹ ಮನೆಗೆ ಬರ್ತಾಳೆ. ಸ್ನೇಹ ಅವಳು ಬರೋದನ್ನೇ ಕೂಡ ನೋಡ್ತಾ ಇರ್ತಾಳೆ. ಏನೇ ಏನು ಯಾಕೆ ಬಂದೆ ನೀನು ನಮ್ಮ ಮನೆಗೆ ಅಂತ ಹೇಳ್ತಾರೆ. ಏನೇ ಇಂಥ ಕೆಲಸ ಛತ್ರಿ ಕೆಲಸ ಮಾಡಿದ್ಯಾ? ನಾನೇನು ಮಾಡಿದ್ದೀನಿ, ನಾನೇನು ಮಾಡಿಲ್ಲಪ್ಪ ಅಂತ ಹೇಳ್ತಾರೆ. ನಾನೇನು ಮಾಡಿಲ್ಲಪ್ಪ, ಏನು ನನ್ನ ರಾಮ್ ಮಧ್ಯೆ ಬಂದುಬಿಟ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಿ, ರಾಮ್ ನನ್ನೋನು, ನಾನು ರಾಮ್ನ ಯಾವತ್ತೂ ಕೂಡ ನಿನಗೆ ಬಿಟ್ಕೊಡಲ್ಲ. ಏನೇ ಇದು ಡಿವೋರ್ಸ್ ನೋಟಿಸ್ನ ಕಳಿಸಿದ್ಯಲ್ಲ ಅಮಾನತ್ ಮಾಡೋಕ್ಕೆ, ನಿನ್ನೆ ಬಿಟ್ಟರೆ ಈ ಕಚ್ಚಡ ಕೆಲಸ ಇನ್ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀನು ಎಷ್ಟೇ ಈ ಥರ ಕುತಂತ್ರಗಳನ್ನ ಮಾಡಿದರೂ ಕೂಡ ನನ್ನ ರಾಮ್ನ ನೀನು ಬೇರೆ ಮಾಡೋದಕ್ಕೆ ಆಗಲ್ಲ, ಗೊತ್ತಾಯ್ತಾ? ಇದೇ ಲಾಸ್ಟು ನಿನಗೆ ವಾರ್ನಿಂಗ್ ಕೊಡ್ತಿದ್ದೀನಿ, ಇನ್ನೊಂದು ಸಲ ಮಧ್ಯಕ್ಕೆ ಬಂದ್ರಂತೂ ನಿಜವಾಗ್ಲೂ ಚೆನ್ನಾಗಿರಲ್ಲ, ಹುಷಾರಾಗಿರು. ಏನು ಅನ್ಕೊಂಬಿಟ್ಟಿದ್ಯಾ? ಹಾಂ, ನನ್ನ ರಾಮ್ನ ಸಂಬಂಧನ, ನನ್ನ ರಾಮ್ ಮಧ್ಯ ಬಂದರೆ ನಾನು ಯಾರನ್ನೇ ಆದರೂ ಕೂಡ ನೋಡಲ್ಲ, ಹಿಂದು ಮುಂದು ಅವ್ರನ್ನ ಬೆಂಕಿ ಹಚ್ಚಿ ಸುಟ್ಟಾಕ್ಬಿಡ್ತೀನಿ, ಗೊತ್ತಾಯ್ತಾ? ಹುಷಾರ್, ನೀನು ಏನು ಮಾಡ್ಕೋತೀಯ ಮಾಡ್ಕೋ ಹೋಗು, ಆಯಿತಾ? ನಾನು ಎಲ್ಲರನ್ನೂ ಎದುರ್ಸೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿಬಿಟ್ಟು ಪ್ರೇಮ ಸ್ನೇಹಕ್ಕೆ ಹೇಳ್ತಿರ್ತಾರೆ. ನಿನ್ಗೆ ಎಷ್ಟು ಧೈರ್ಯ, ಹಾಂ, ನನ್ನ ಮತ್ತು ರಾಮ್ ಮಧ್ಯನೇ ನೀನು ಬರ್ತೀಯ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಅದನ್ನು ಕೇಳಿಸ್ಕೊತಾ ಇರ್ತಾರೆ ಮಹೇಶ್ವರಿ ಮತ್ತು ಪೂರ್ವಿ ಇಬ್ಬರು ಕೂಡ. ಏನಮ್ಮ ಇದು ಈ ಥರ ಮಾಡಿದ್ಲು, ಈ ಥರ ಮಾತಾಡ್ತಾಳೆ ಅಂತಲೇ ಅಂದ್ಕೊಂಡಿರಲ್ಲ, ಬೆಂಕಿ ಥರ ಮಾತಾಡಿದ್ಲಲ್ಲಮ್ಮ. ಮಾತಾಡ್ತಾಳೆ ಮಾತಾಡ್ತಾಳೆ, ಒಳಗಡೆ ಬೆಂಕಿ ಥರ ಉರಿತಿದ್ಯಲ್ಲ, ಮಾತಾಡ್ತಾಳೆ, ಇನ್ನೇನು ಮಾಡ್ತಾಳೆ, ಮಾತಾಡಲಿ ಮಾತಾಡಲಿ, ನಾಳೆ ಇದೆ ಇನ್ನು ಕೋರ್ಟಲ್ಲಿ ಮಾರಿ ಹಬ್ಬ, ಅವಾಗ ಏನಾಗುತ್ತೋ ನೋಡೋಣ ಅಂತ ಅಂತಿರ್ತಾರೆ. ಇನ್ನೊಂದು ಕಡೆ ಕಾವ್ಯ ಅವ್ರ ಲಾಯರ್ಗೆ ಕಾಲ್ ಮಾಡಿರ್ತಾರೆ. ಮೇಡಮ್ ನೋಡಿದ್ರಾ ನೋಟಿಸು, ಅದೇ ನೋಟಿಸ್ ಬಂದಿರೋದು. ಹೌದಮ್ಮ, ಅದು ನಿಮ್ಮ ಅಕ್ಕನ ಕಡೆಯಿಂದಲೇ ಅಪೀಲ್ ಆಗಿದೆ ಕೋರ್ಟಲ್ಲಿ, ಸೊ ಅವ್ರು ಕೋರ್ಟಿಗೆ ಅಟೆಂಡ್ ಮಾಡಲೇಬೇಕಮ್ಮ ಅಂತ ಹೇಳ್ತಿರ್ತಾರೆ. ಏನಾದರೂ ಮಾಡಿ ಮೇಡಮ್, ನಮ್ಮ ಅಕ್ಕ ಇದನ್ನು ಕಳಿಸಿಲ್ಲ ಅಂತ ಹೇಳ್ತಾರೆ. ಪ್ರೇಮನು ಕೂಡ ಫೋನ್ ಇಸ್ಕೊಂಡು, ಹೌದು ಮೇಡಮ್, ರಾಮ್ ನನಗೆ ಬೇಕೇ ಬೇಕು, ನನ್ನ ಗಂಡ ನನಗೆ ಬೇಕೇ ಬೇಕು ಮೇಡಮ್, ನಾನು ಈ ಕೆಲಸ ಮಾಡಿಲ್ಲ, ದಯವಿಟ್ಟು ನನ್ನ ರಾಮ್ನ ಉಳಿಸ್ಕೊಡಿ. ಆಯ್ತಮ್ಮ, ಹೆದರ್ಕೋಬೇಡ ಪ್ರೇಮ, ನಾನಿದ್ದೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕಲ್ಯಾಣಿ ಮತ್ತು ಶ್ರೀಧರ ಇಬ್ಬರು ಕೂಡ ಮಾತಾಡಿಕೊಂಡು ಬರ್ತಾ ಇರ್ತಾರೆ. ಯಾರು ಈ ಕೆಲಸನ ಮಾಡಿರ್ಬೋದು, ನಮ್ಮ ಮನೇಲಿ ಯಾರು ಕೂಡ ಈ ಥರ ಮಾಡಿರೋಕ್ಕೆ ಸಾಧ್ಯ ಇಲ್ಲ, ಇನ್ಯಾರ ಕೆಲಸ, ಆ ಸ್ನೇಹಂದೇ ಕೆಲಸ, ಅವಳದೇ ಕಿತಾಪತಿ ಅಲ್ವಾ ಅಂತ ಹೇಳ್ತಿರ್ತಾರೆ. ಆಗ ಪ್ರೇಮ, ಇಲ್ಲ ಅತ್ತೆ, ನಂಗೆ ರಾಮ್ ಬೇಕೇ ಬೇಕು, ನಾನು ರಾಮ್ ಇಲ್ಲದೆ ನನಗಿರೋಕ್ಕಾಗಲ್ಲ ಅಂತ ಮಾತಾಡ್ತಿರ್ತಾರೆ. ಅದನ್ನು ಪೂರ್ವಿ ಹಾಗೆ ಕಿಟ್ಟಿ ಎಲ್ಲ ಮೂರು ಜನ ಕೂಡ ನೋಡ್ತಿರ್ತಾರೆ. ಹಬ್ಬ, ಇವ್ರ ಮುಖದಲ್ಲಿ ಹೇಗೆ ಭಯ ಕಾಡ್ತಿದೆ ಅಮ್ಮ, ಅದನ್ನ ನೋಡೋಕ್ಕೆ ಒಂಥರ ತುಂಬ ಖುಷಿಯಾಗುತ್ತೆ ಅಲ್ವಾ, ನನಗಂತೂ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗ್ತಿದೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪ್ರೇಮ ತುಂಬಾ ಅಳ್ತಾ ಇರ್ತಾಳೆ. ಇಲ್ಲ ಅತ್ತೆ, ನಂಗೆ ರಾಮ್ ಬಿಟ್ಟಿರೋಕ್ಕೆ ಆಗಲ್ಲ, ರಾಮ್ ನನಗೆ ಬೇಕೇ ಬೇಕು ಅತ್ತೆ ಅಂತ ಹೇಳ್ಬಿಟ್ಟು ಹತ್ಕೊಂಡಾಗೆ ರೂಮ್ ಕಡೆ ಹೊರ್ಟೋಗ್ತಾಳೆ. ಆಗ ಮಹೇಶ್ವರಿ ಮಾತಾಡ್ತಿರ್ತಾರೆ, ವಾ, ಈ ಸೀನ್ನ ನೋಡ್ತಾ ಇದ್ರೆ ಎಲ್ಲರೂ ಮುಖದಲ್ಲಿ ಗಾಂಭೀರ್ಯನ ನೋಡ್ತಾ ಇದ್ರೆ ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಗ್ತಿದೆ. ನಾಳೆನೇ ಆ ಡಿವೋರ್ಸ್ ಕಂಪ್ಲೀಟಾಗಿ ಆ ಪ್ರೇಮ ನಮ್ಮ ರಾಮ್ ಲೈಫಿಂದ ದೂರ ಹೊರ್ಟೋದ್ರೆ ಸಾಕಪ್ಪ ಅಂತ ಅನ್ಕೋತಾರೆ. ಇನ್ನೊಂದು ಕಡೆ ಶ್ರೀನಿವಾಸ್ ಅವರು ಕೋರ್ಟ್ ಹತ್ರ ಕಾಯ್ತಾ ಇರ್ತಾರೆ. ಆಗ ಎಲ್ಲರೂ ಕೂಡ ಬರ್ತಾರೆ. ಕಲ್ಯಾಣಿ, ಪ್ರೇಮ, ಸ್ನೇಹ, ಮಹಾದೇವ, ಮಹೇಶ್ವರಿ ಎಲ್ಲರೂ ಕೂಡ ಬರ್ತಾರೆ. ಶ್ರೀಧರ ಕೋರ್ಟ್ ಹತ್ರಕ್ಕೆ ಬರ್ತಾರೆ. ಏನೂ ಆಗೇ ಇಲ್ಲ ಅನ್ನಂಗೆ ಇಬ್ಬರು ಕೂಡ ನಡ್ಕೊಂಡು ಬರ್ತಾರೆ. ಮಹೇಶ್ವರಿ, ಅಪ್ಪ ಯಾರು ಈ ಕೆಲಸ ಮಾಡಿದಾರಪ್ಪ, ನಾನಂತೂ ಇದನ್ನು ಮಾಡಿಲ್ಲ, ಆದರೆ ರಾಮ್ ಇಲ್ಲ ಟೈಮಲ್ಲೇ ನೋಡ್ಕೊಂಡು ಯಾರೋ ಮಾಡಿದಾರಪ್ಪ ಅಂತ ಮಾತಾಡ್ತಿರ್ತಾರೆ. ಏನಾಗಲ್ಲ ಮಗಳೇ, ಸ್ವಲ್ಪ ಸಮಾಧಾನವಾಗಿರು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಲಾಯರ್ ಕೂಡ ಬರ್ತಾರೆ. ಆಗ ಕಾವ್ಯ ಪರಿಚಯ ಮಾಡಿಸ್ತಾರೆ. ನೋಡಿ, ಇವರೇ ನಾವು ನೋಡಿರುವಂತಹ ಲಾಯರು ಅಂತ ಹೇಳ್ತಾರೆ. ಅಳ್ಬೇಡಮ್ಮ ಪ್ರೇಮ, ಆಯಿತಾ, ಏನಾಗಲ್ಲ. ನೋಡಿ ಮೇಡಮ್, ಈ ಥರ ಆಗಿದೆ, ನಮ್ಮ ಅಕ್ಕ ಇದನ್ನು ಕಳಿಸೇ ಇಲ್ಲ ನೋಟಿಸ್ನ, ಅದು ಹೇಗೆ ಬಂತು ಅಂತ ನಮಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ಈ ಕೇಸಿಂದ ನಮ್ಮನ್ನು ಪಾರು ಮಾಡಿ ಮೇಡಮ್, ನನ್ನ ಜೀವನ ಇರೋವರೆಗೂ ನಾನು ನಿಮ್ಮನ್ನು ನೆನೆಸ್ಕೋತೀನಿ ಅಂತ ಪ್ರೇಮ ಅವ್ರ ಹತ್ರ ಕೈ ಮುಗಿದು ಬೇಡ್ಕೋತಾ ಇರ್ತಾಳೆ. ನೋಡಿ, ಏನಾಗಲ್ಲ, ಧೈರ್ಯವಾಗಿರಿ, ನೀವು ಕಳಿಸಿಲ್ಲ ಅಂತ ಅಂದಮೇಲೆ ಇಲ್ಲಿ ಏನೋ ಬೇರೆ ಏನೋ ಪಿತೂರಿ ನಡೆದಿದೆ, ಯಾರಿರ್ಬೋದು ಅವರು ಅಂತ ನೋಡೋಣ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸ್ನೇಹ ಅವ್ರ ಲಾಯರ್ ಜೊತೆ ಬರ್ತಿರ್ತಾರೆ. ಸರ್, ಯಾವುದೇ ಕಾರಣಕ್ಕೂ ಈ ಕೇಸಸ್ನ ಸೋಲಾಗಿಲ್ಲ, ರಾಮ್ ಮತ್ತು ಪ್ರೇಮ ನಡುವಿನ ಈ ಕೇಸಸ್ಸು ಮುರಿದು ಬೀಳಬೇಕು, ರಾಮ್ ನನ್ನವನಾಗಬೇಕು ಅಂತ ಹೇಳ್ತಾರೆ. Don't worry madam, ನಾನು ಇಂತಹ ಎಷ್ಟು ಕೇಸ್ಗಳನ್ನ ನೋಡಿಲ್ಲ, ಹಾಂ, ಇದೆಲ್ಲ ಕೇಸ್ ನನಗೆ ಯಾವ ಜುಜ್ಬಿ, ರಾಮ್ ನಿಮ್ಮ ಗಂಡ ಆದ ಅಂತಲೇ ನಿಮ್ಮ ಪರ ಆದ ಅಂತಲೇ ಅಂದ್ಕೊಳ್ಳಿ, ನೀವು ಖುಷಿಯಾಗಿರಿ ಆಯಿತಾ ಅಂತ ಹೇಳ್ತಾರೆ. ಆಯಿತು, ಖುಷಿಯಾಗೇ ಇರ್ತೀನಿ, ಆದರೆ ಬಟ್ ಹುಷಾರಾಗಿರಬೇಕು, ನಾನು ಹೇಳ್ದಾಗೆ ನಡಿಬೇಕು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಸ್ನೇಹ ಯಾವುದೋ ಒಂದು ಹುಡುಗನ ಅಪಾಯಿಂಟ್ ಕೂಡ ಮಾಡಿರ್ತಾಳೆ.
ಪ್ರೇಮ ಪರವಾಗಿ ಏನೋ ಮಾತಾಡೋದಕ್ಕೆ ನಾವು ಕೋರ್ಟಲ್ಲಿ ನೋಡೋಣ. ಆಗ ಮೇಡಮ್ ನೀವೇನು ಹೆದರ್ಕೋಬೇಡಿ, ನೀವು ಹೇಳ್ಕೊಟ್ಟಂಗೆ ನಾನು ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಲಾಯರ್ ಅದಕ್ಕಿಂತ ಹೆಚ್ಚಾಗಿ ಮಾಡ್ಬಿಡಪ್ಪ, ನಾನು ನಿಂಗೆ ಏನು ಹೇಳಿದ್ದೀನಿ ಅದನ್ನು ಮಾತ್ರ ನೀನು ಮಾತಾಡ ಅಷ್ಟೇ. ಆಯಿತು ಮೇಡಮ್, ನಾವು ಕೋರ್ಟಲ್ಲಿ ಸಿಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಮೇಡಮ್ ನಾವು ಅಂದ್ಕೊಂಡಂಗೆ ಆದರೆ ಈ ಕೇಸಸ್ನ ನಾವು ಸುಲಭವಾಗಿ ಗೆಲ್ಬಿಡ್ಬೋದು ಮೇಡಮ್ ಅಂತ ಆ ಲಾಯರ್ ಹೇಳ್ತಿರ್ತಾರೆ. ನೀವೇನು ಯೋಚನೆ ಮಾಡಬೇಡಿ ಮೇಡಮ್ ಅಂತ ಹೇಳ್ತಾರೆ. ಆಗ ಕಾವ್ಯ ಹೇಳ್ತಿರ್ತಾರೆ, ಮೇಡಮ್ ನಮಗೆ ಸ್ನೇಹ ಅಂತ ಒಂದು ಹುಡುಗಿ, ಆ ಹುಡುಗಿ ಮೇಲೆ ನಂಗೆ ಸ್ವಲ್ಪ ಡೌಟು, ಅವಳು ಯಾವಾಗಲೂ ನಮ್ಮ ಅಕ್ಕನ ಮಧ್ಯೆ ಬರ್ತಾನೆ ಇರ್ತಾಳೆ, ತೊಂದರೆ ಮಾಡ್ತಾನೆ ಇರ್ತಾಳೆ ಅಂತ ಹೇಳ್ತಾನೆ. ಇರಲಿ ಇಲ್ಲಿ ಯಾರಾದರೂ ತೊಂದರೆ ಮಾಡಲಿ, ಈ ಕೇಸಸ್ನ ನಾನು ಸ್ಟಡಿ ಮಾಡ್ತೀನಿ ಆಯಿತಾ, ನೀವೆಲ್ಲರೂ ಕೂಡ ಸ್ವಲ್ಪ ಧೈರ್ಯವಾಗಿರಬೇಕು, ಧೈರ್ಯ ಕಳ್ಕೊಬಾರ್ದು. ಅತ್ತೆ ನಾನು ರಾಮ್ಗೆ ಬೆಳಗ್ಗೆಯಿಂದ ಕಾಲ್ ಮಾಡ್ತಿದ್ದೀನಿ, ಕಾಲ್ ಕನೆಕ್ಟ್ ಆಗ್ತಿಲ್ಲ ಅತ್ತೆ ಅಂತ ಹೇಳ್ತಾರೆ. ಹೌದು, ಇದೇ ಟೈಮಲ್ಲಿ ಬೇರೆ ನಮ್ಮ ಮಗ ಬೇರೆ ಇಲ್ಲ ಅಂತ ಕಲ್ಯಾಣಿನೂ ಕೂಡ ಹೇಳ್ತಾ ಇರ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you.